ಕಟಕ ರಾಶಿಯವರೇ, ನಿಮ್ಮ ಜೀವನದ ತುಂಬಾ ಒಳಗಿನ ಒಂದು ಮೌನ ಕರೆಗೆ ಪ್ರತಿಕ್ರಿಯೆಯಾಗಿ ನೀವಿಲ್ಲಿ ಬಂದಿದ್ದೀರಿ. ಇದು ನೀವು ಆಯ್ಕೆ ಮಾಡಿಕೊಂಡ ಕ್ಷಣವಲ್ಲ, ವಿಧಿಯೇ ನಿಮ್ಮನ್ನು ಈ ಮಾತುಗಳ ಕಡೆಗೆ ನಡೆಸಿಕೊಂಡು ಬಂದಿದೆ. ಜನವರಿ ಮತ್ತು ಫೆಬ್ರವರಿ ನಡುವೆ ಹರಿಯುವ ಈ ಅವಧಿ ಸಾಮಾನ್ಯ ಕಾಲವಲ್ಲ. ಇದು ದಿನಗಳು ಬದಲಾಯಿಸುವ ಕಾಲವಲ್ಲ, ಇದು ದಿಕ್ಕು ಬದಲಾಯಿಸುವ ಕಾಲ. ನಿಮ್ಮ ಜೀವನದ ಆಳದಲ್ಲಿ ಮೌನವಾಗಿ ನಡೆಯುತ್ತಿರುವ ಬದಲಾವಣೆಗಳಿಗೆ ಈ ಕ್ಷಣವೇ ಸಾಕ್ಷಿಯಾಗುತ್ತಿದೆ. ಈ ಮಾತುಗಳನ್ನು ಕೇಳುವಾಗ ನಿಮ್ಮ ಮನಸ್ಸು ಎಲ್ಲಿಯೂ ಓಡದಂತೆ ನಿಮ್ಮ ಹೃದಯ ತೆರೆದಿಟ್ಟುಕೊಳ್ಳಿ. ಏಕೆಂದರೆ ಈ ಸಮಯದಲ್ಲಿ ವಿಧಿಯೇ ನಿಮ್ಮೊಂದಿಗೆ ಮಾತನಾಡುತ್ತಿದೆ. ಈ ಸಮಯ ನಿಮ್ಮ ಜೀವನದ ತಿರುವು. ಕಟಕ ರಾಶಿಯವರೇ, ನೀವು ಭಾವನೆಗಳ ಸಮುದ್ರ. ನಿಮ್ಮ ಮನಸ್ಸು ಹೊರಗೆ ತೋರಿಸುವುದಕ್ಕಿಂತ ಹೆಚ್ಚು ಒಳಗೊಳಗೆ ಅನುಭವಿಸುತ್ತದೆ. ನೀವು ಇತರರ ನೋವನ್ನು ಕೂಡ ನಿಮ್ಮದಾಗಿ ಹೊತ್ತುಕೊಳ್ಳುವವರು. ಆದರೆ ಕಳೆದ ಹಲವು ತಿಂಗಳುಗಳಲ್ಲಿ ನೀವು ನಿಮ್ಮ ನೋವನ್ನು ಹೇಳಿಕೊಳ್ಳಲು ಜಾಗವೇ ಸಿಗಲಿಲ್ಲ. ನಿಮ್ಮ ಕಾಳಜಿಯನ್ನು ಯಾರೂ ಗಮನಿಸಲಿಲ್ಲ ಎಂಬ ಭಾವ, ನೀವು ನೀಡಿದ ಪ್ರೀತಿಗೆ ಸಮರ್ಪಕ ಪ್ರತಿಫಲ ಸಿಗಲಿಲ್ಲ ಎಂಬ ಮೌನ ನೋವು, ನೀವು ನಂಬಿದವರಿಂದಲೇ ಸಿಕ್ಕ ನಿರ್ಲಕ್ಷ್ಯ ನಿಮ್ಮ ಹೃದಯವನ್ನು ಮೃದುವಾಗಿ ಗಾಯಗೊಳಿಸಿದೆ. ನೀವು ಮೌನವಾಗಿದ್ದರೂ ನಿಮ್ಮೊಳಗೆ ಪ್ರಶ್ನೆಗಳು ಕೂಗುತ್ತಲೇ ಇದ್ದವು. ಯಾಕೆ ನಾನು ಇಷ್ಟೆಲ್ಲ ಸಹಿಸುತ್ತಿದ್ದೇನೆ ಎಂಬ ಪ್ರಶ್ನೆ ಹಲವು ಬಾರಿ ನಿಮ್ಮ ಕಣ್ಣೀರಿನಲ್ಲಿ ಬೆರೆತು ಹೋಯಿತು. ಆದರೆ ಈ ಎಲ್ಲವೂ ಕಾರಣವಿಲ್ಲದೆ ನಡೆದಿಲ್ಲ. ಈ ಮಾತುಗಳು ಯಾದೃಚ್ಛಿಕವಲ್ಲ. ಜನವರಿ ತಿಂಗಳ ಆರಂಭದ ದಿನಗಳು ಆತ್ಮಿಕವಾಗಿ ಅತ್ಯಂತ ಶಕ್ತಿಶಾಲಿ. ಹೊಸ ವರ್ಷದ ಮೊದಲ ಉಸಿರಿನಲ್ಲೇ ಕರ್ಮದ ಹಳೆಯ ಲೆಕ್ಕಗಳು ಮೇಲಕ್ಕೆ ಬರುತ್ತವೆ. ಸಂಕಷ್ಟಿ ಚತುರ್ಥಿಯ ದಿನ ಜನವರಿ 6, 2026 ನಿಮ್ಮ ಜೀವನದಲ್ಲಿ ಒಂದು ಸೂಕ್ಷ್ಮ ಆದರೆ ಆಳವಾದ ಚಲನೆ ಆರಂಭವಾಗುತ್ತದೆ. ಇದು ಹೊರಗೆ ದೊಡ್ಡ ಘಟನೆಗಳ ರೂಪದಲ್ಲಿ ಕಾಣಿಸದಿರಬಹುದು, ಆದರೆ ನಿಮ್ಮ ಒಳಗಿನ ಭಾರ ನಿಧಾನವಾಗಿ ಇಳಿಯಲು ಆರಂಭವಾಗುತ್ತದೆ. ಮನಸ್ಸಿನೊಳಗೆ ಒಂದು ಅಜ್ಞಾತ ಶಾಂತಿ ಹರಡುತ್ತದೆ. ಇದು ಗಣಪತಿಯ ಕೃಪೆಯಿಂದ ಆರಂಭವಾಗುವ ಅಡ್ಡಿ ನಿವಾರಣೆಯ ಪ್ರಕ್ರಿಯೆ. ನಿಮ್ಮ ಜೀವನದಲ್ಲಿ ನಿಮಗೆ ಅರ್ಥವಾಗದಂತೆ ತಡೆಯಾಗಿ ನಿಂತಿದ್ದ ಶಕ್ತಿಗಳು ನಿಧಾನವಾಗಿ ಹಿಂದೆ ಸರಿಯುತ್ತವೆ. ಈ ಅವಧಿ ಕರ್ಮಶುದ್ಧೀಕರಣ ಮತ್ತು ಆತ್ಮಿಕ ಜಾಗೃತಿಯ ನಡುವಿನ ಸೇತುವೆ. ಶಿವತತ್ವ ಈ ಸಮಯದಲ್ಲಿ ಮೌನವಾಗಿ ಕೆಲಸ ಮಾಡುತ್ತದೆ. ಶಿವನು ಶಬ್ದ ಮಾಡದೆ ಆದರೆ ಗಾಢವಾಗಿ ನಿಮ್ಮ ಜೀವನದ ಹಳೆಯ ಗಾಯಗಳನ್ನು ತೆಗೆಯುತ್ತಾನೆ. ನೀವು ಹಿಂದೆ ಅನುಭವಿಸಿದ ವಿಳಂಬಗಳು, ತಿರಸ್ಕಾರಗಳು, ಅಸ್ಪಷ್ಟತೆಗಳು ಶನಿಯ ಪಾಠಗಳ ಭಾಗ. ಶನಿ ಎಂದರೆ ಶಿಕ್ಷೆಯಲ್ಲ, ನ್ಯಾಯ. ನೀವು ಕಲಿಯಬೇಕಾದ ಪಾಠಗಳನ್ನು ಕಲಿಯುವವರೆಗೆ ಅವನು ನಿಮ್ಮನ್ನು ಕಾಯಿಸಿದ. ನಿಮ್ಮ ಭಾವನಾತ್ಮಕ ಅತಿಸೂಕ್ಷ್ಮತೆಯನ್ನು ಬಲಕ್ಕೆ ಪರಿವರ್ತಿಸಲು, ನಿಮ್ಮ ಸಹನಶೀಲತೆಯನ್ನು ಆತ್ಮವಿಶ್ವಾಸಕ್ಕೆ ಕರೆದೊಯ್ಯಲು ಈ ಎಲ್ಲವೂ ಅಗತ್ಯವಿತ್ತು.
ಗುರುವಿನ ಪ್ರಭಾವ ಈ ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ ಆಶಾಕಿರಣದಂತೆ ಮೂಡುತ್ತದೆ. ಗುರು ಎಂದರೆ ದಾರಿ ತೋರಿಸುವ ಶಕ್ತಿ. ಜನವರಿ 6 ನಂತರ ನೀವು ಕೇಳುವ ಮಾತುಗಳು ನಿಮಗೆ ಆಳವಾಗಿ ತಟ್ಟುತ್ತವೆ. ಯಾರಾದರೂ ಹೇಳುವ ಒಂದು ಸಣ್ಣ ವಾಕ್ಯ, ನೀವು ಓದುವ ಒಂದು ಸಾಲು ನಿಮ್ಮ ಮನಸ್ಸಿಗೆ ಹೊಸ ಅರ್ಥ ನೀಡುತ್ತದೆ. ಇದು ಯಾದೃಚ್ಛಿಕವಲ್ಲ. ನಿಮ್ಮ ಆತ್ಮ ಮುಂದಿನ ಹಂತಕ್ಕೆ ಸಿದ್ಧವಾಗುತ್ತಿದೆ. ಫೆಬ್ರವರಿ ಸಮೀಪಿಸುತ್ತಂತೆ ಈ ಮಾರ್ಗದರ್ಶನ ಇನ್ನಷ್ಟು ಸ್ಪಷ್ಟವಾಗುತ್ತದೆ. ನೀವು ಹಿಂದೆ ಭಯದಿಂದ ದೂರವಿಟ್ಟ ನಿರ್ಧಾರಗಳನ್ನು ಈಗ ಧೈರ್ಯದಿಂದ ಎದುರಿಸಲು ಪ್ರಾರಂಭಿಸುತ್ತೀರಿ. ರಾಹು ಮತ್ತು ಕೇತು ಈ ಅವಧಿಯಲ್ಲಿ ನಿಮ್ಮ ಮನಸ್ಸಿನ ಒಳಗಿನ ಗುಪ್ತ ಭಯಗಳನ್ನು ಹೊರಗೆ ತರುತ್ತವೆ. ನೀವು ಬಹಳ ದಿನಗಳಿಂದ ಮುಚ್ಚಿಟ್ಟ ನೋವುಗಳು, ಹೇಳಿಕೊಳ್ಳದೆ ಉಳಿದ ಮಾತುಗಳು ಮೇಲಕ್ಕೆ ಬರುತ್ತವೆ. ಇದು ನಿಮಗೆ ಅಸೌಕರ್ಯ ಉಂಟುಮಾಡಬಹುದು, ಆದರೆ ಇದು ಶುದ್ಧೀಕರಣ. ಈ ಅವಧಿಯಲ್ಲಿ ನಡೆಯುವ ಘಟನೆಗಳು ಯಾದೃಚ್ಛಿಕವಲ್ಲ ಎಂಬುದನ್ನು ನಿಮ್ಮ ಹೃದಯದಲ್ಲಿ ನೆನಪಿಸಿಕೊಳ್ಳಿ. ಇದು ನಿಮ್ಮನ್ನು ಮುರಿಯಲು ಅಲ್ಲ, ನಿಮ್ಮನ್ನು ಮುಕ್ತಗೊಳಿಸಲು. ಸೂರ್ಯ ನಿಮ್ಮ ಆತ್ಮ ಮತ್ತು ಗೌರವದ ಸಂಕೇತ. ಈ ಅವಧಿಯಲ್ಲಿ ನಿಮ್ಮ ಸ್ವಾಭಿಮಾನವನ್ನು ಪರೀಕ್ಷಿಸುವ ಸಂದರ್ಭಗಳು ಬರಬಹುದು, ಆದರೆ ಇದೇ ಸಮಯದಲ್ಲಿ ನಿಮ್ಮ ಒಳಗಿನ ಶಕ್ತಿ ಜಾಗೃತಗೊಳ್ಳುತ್ತದೆ. ಕೆಲಸದ ಕ್ಷೇತ್ರದಲ್ಲಿ ನೀವು ಹಿಂದೆ ಅನುಭವಿಸಿದ ನಿರ್ಲಕ್ಷ್ಯ ನಿಧಾನವಾಗಿ ಕರಗಲು ಆರಂಭವಾಗುತ್ತದೆ. ಜನವರಿ ಅಂತ್ಯದ ವೇಳೆಗೆ ನಿಮ್ಮ ಶ್ರಮವನ್ನು ಗಮನಿಸುವ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತದೆ. ಫೆಬ್ರವರಿ ಆರಂಭದಿಂದ ನಿಮ್ಮ ಮಾತಿಗೆ ಮೌಲ್ಯ ಬರುತ್ತದೆ. ಇದು ತಕ್ಷಣದ ದೊಡ್ಡ ಬದಲಾವಣೆ ಆಗದೇ ಇರಬಹುದು, ಆದರೆ ಇದು ನಿಮ್ಮ ಸ್ಥಾನವನ್ನು ಗಟ್ಟಿಗೊಳಿಸುವ ಆರಂಭ. ಚಂದ್ರನು ಕಟಕ ರಾಶಿಯ ಅಧಿಪತಿ. ನಿಮ್ಮ ಮನಸ್ಸು ಚಂದ್ರನಂತೆ ಏರುಪೇರಾಗುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಭಾವನೆಗಳು ಹೆಚ್ಚು ತೀವ್ರವಾಗಬಹುದು. ಕೆಲವು ದಿನಗಳು ಅತಿಯಾದ ಸಂವೇದನೆ, ಕೆಲವು ದಿನಗಳು ಅಸಹಜ ಶಾಂತಿ. ಇದು ಸಹಜ. ಇದು ಮನಸ್ಸಿನ ಪುನರ್ಸಂಯೋಜನೆ. ನೀವು ಬಹಳ ದಿನಗಳಿಂದ ನಿಮ್ಮ ಭಾವನೆಗಳನ್ನು ಇತರರಿಗಾಗಿ ಒತ್ತಿ ಹಿಡಿದಿದ್ದೀರಿ. ಈಗ ಅವುಗಳನ್ನು ನಿಮಗಾಗಿ ಅರಿಯುವ ಸಮಯ. ಶಿವರಾತ್ರಿಯತ್ತ ಸಾಗುವ ದಿನಗಳಲ್ಲಿ ನಿಮ್ಮ ಮನಸ್ಸು ನಿಧಾನವಾಗಿ ಆಳವಾದ ಸ್ಥಿರತೆಯನ್ನು ಪಡೆಯುತ್ತದೆ. ಮಹಾಶಿವರಾತ್ರಿ ಈ ಅವಧಿಯ ಅಂತ್ಯವಲ್ಲ, ಅದು ಪರಿವರ್ತನೆಯ ಶಿಖರ. ಫೆಬ್ರವರಿ 15, 2026 ಈ ದಿನ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಹಳೆಯ ನೋವು ಕರಗುತ್ತದೆ. ನಿಮಗೆ ತಿಳಿಯದೆ ನಿಮ್ಮನ್ನು ಬಂಧಿಸಿದ್ದ ಭಯ, ಅಪರಾಧಬೋಧ, ಅತಿಯಾದ ಕಾಳಜಿ ಎಲ್ಲವೂ ಶಿವನ ಕೃಪೆಯಿಂದ ಕ್ಷೀಣಿಸಲು ಆರಂಭವಾಗುತ್ತದೆ. ಶಿವನು ಮೌನ ರಕ್ಷಕ. ಅವನು ನಿಮ್ಮ ನೋವನ್ನು ಪದಗಳಲ್ಲಿ ಹೇಳುವುದಿಲ್ಲ, ಆದರೆ ಅದನ್ನು ಭಸ್ಮ ಮಾಡುವ ಶಕ್ತಿ ಅವನಲ್ಲಿದೆ. ಈ ದಿನದ ನಂತರ ನೀವು ಹಿಂದಿನವರಂತೆ ಇರಲಾರಿರಿ. ನಿಮ್ಮನ್ನು ನೀವು ಹೆಚ್ಚು ಕರುಣೆಯಿಂದ ನೋಡಿಕೊಳ್ಳಲು ಆರಂಭಿಸುತ್ತೀರಿ. ಆರ್ಥಿಕವಾಗಿ ಈ ಅವಧಿ ನಿಮಗೆ ಎಚ್ಚರಿಕೆ ಜೊತೆಗೆ ಹಬ್ಬರಸವನ್ನು ನೀಡುತ್ತದೆ. ಜನವರಿ ಮೊದಲಾರ್ಧದಲ್ಲಿ ಹಣದ ವಿಚಾರದಲ್ಲಿ ಅಸ್ಥಿರತೆ ಇರಬಹುದು, ಆದರೆ ಇದು ನಿಮ್ಮನ್ನು ಜವಾಬ್ದಾರಿಯನ್ನು ಕಲಿಸಲು.
ಫೆಬ್ರವರಿ ಆರಂಭದಿಂದ ನಿಧಾನವಾಗಿ ಸ್ಥಿರತೆ ಕಾಣಿಸುತ್ತದೆ. ನೀವು ಈ ಅವಧಿಯಲ್ಲಿ ಮಾಡುವ ನಿರ್ಧಾರಗಳು ಮುಂದಿನ ವರ್ಷಗಳಿಗೆ ಭದ್ರತೆಯಾಗಿ ಪರಿಣಮಿಸುತ್ತವೆ. ಈ ಸಮಯ ನಿಮ್ಮ ಜೀವನದ ತಿರುವು ಎಂಬುದನ್ನು ಮರೆಯಬೇಡಿ. ಸಂಬಂಧಗಳ ವಿಷಯದಲ್ಲಿ ಸತ್ಯ ಹೊರಬರುವ ಕಾಲವಿದು. ನೀವು ಇತರರಿಗಾಗಿ ಬದುಕಿದಷ್ಟು ನಿಮಗಾಗಿ ಬದುಕಿಲ್ಲ ಎಂಬ ಅರಿವು ನಿಮಗೆ ಬರುತ್ತದೆ. ಕೆಲವು ಸಂಬಂಧಗಳಲ್ಲಿ ದೂರಗಳು ನಿರ್ಮಾಣವಾಗಬಹುದು, ಆದರೆ ಅವು ನಷ್ಟವಲ್ಲ. ಅವು ನಿಮ್ಮ ಆತ್ಮದ ರಕ್ಷಣೆಯ ಭಾಗ. ಶಿವನು ನಿಮ್ಮ ಜೀವನದಿಂದ ಅನಾವಶ್ಯಕ ಭಾವನಾತ್ಮಕ ಭಾರವನ್ನು ತೆಗೆಯುತ್ತಿದ್ದಾನೆ. ಫೆಬ್ರವರಿ ನಂತರ ನಿಮ್ಮ ಜೀವನಕ್ಕೆ ಬರುವವರು ನಿಮ್ಮ ಮೌಲ್ಯವನ್ನು ಗೌರವಿಸುವವರಾಗಿರುತ್ತಾರೆ. ಈ ಮಾತುಗಳನ್ನು ನಿರ್ಲಕ್ಷಿಸಬೇಡಿ. ಇವು ನಿಮ್ಮ ಭವಿಷ್ಯಕ್ಕೆ ದಿಕ್ಸೂಚಿ. ಈ ಅವಧಿಯಲ್ಲಿ ನೀವು ಮಾಡುವ ಪ್ರತಿಯೊಂದು ಸಣ್ಣ ಆಯ್ಕೆಯು ನಿಮ್ಮ ಮುಂದಿನ ದಾರಿಯನ್ನು ರೂಪಿಸುತ್ತದೆ. ಬೆಳಗಿನ ಜಾವದಲ್ಲಿ ಶಿವನ ನಾಮಸ್ಮರಣೆ ಮಾಡಿ. ಒಂದು ದೀಪವನ್ನು ಹಚ್ಚಿ ನಿಮ್ಮ ಒಳಗಿನ ಅಶಾಂತಿಯನ್ನು ಬೆಳಕಿಗೆ ಒಪ್ಪಿಸಿ. ಸೋಮವಾರಗಳಂದು ಸಾಧ್ಯವಾದಲ್ಲಿ ನೀರು ಅಥವಾ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಇದು ಗ್ರಹಶಾಂತಿಯ ಜೊತೆಗೆ ಮನಸ್ಸಿನ ಶಾಂತಿಯನ್ನು ನೀಡುತ್ತದೆ. ಶಿವಮಂತ್ರವನ್ನು ಜಪಿಸುವಾಗ ಪದಗಳಿಗಿಂತ ನಿಮ್ಮ ಭಾವ ಮುಖ್ಯ. ನಿಮ್ಮ ನೋವು, ನಿಮ್ಮ ಪ್ರಾರ್ಥನೆ, ನಿಮ್ಮ ಕೃತಜ್ಞತೆ ಎಲ್ಲವನ್ನೂ ಅವನ ಮುಂದೆ ಇಡಿ. ದಾನ ಎಂದರೆ ದೊಡ್ಡ ಮೊತ್ತವಲ್ಲ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಸಹಾಯ ಮಾಡುವ ಮನಸ್ಸು ಸಾಕು. ಇದು ಶನಿಯ ನ್ಯಾಯವನ್ನು ಸಂತೃಪ್ತಗೊಳಿಸುತ್ತದೆ. ಶಿಸ್ತು, ಸತ್ಯ ಮತ್ತು ಆತ್ಮಕಾಳಜಿ ಈ ಅವಧಿಯಲ್ಲಿ ನಿಮ್ಮ ಅತ್ಯುತ್ತಮ ರಕ್ಷಾಕವಚ. ಕಟಕ ರಾಶಿಯವರೇ, ನೀವು ಒಂಟಿಯಲ್ಲ. ನಿಮ್ಮ ಪ್ರತಿಯೊಂದು ಮೌನ ಕಣ್ಣೀರಿಗೂ ಸಾಕ್ಷಿಯಿದ್ದಾನೆ. ನಿಮ್ಮ ಪ್ರತಿಯೊಂದು ನೋವಿಗೂ ಕಾರಣವಿತ್ತು. ಅದು ನಿಮ್ಮನ್ನು ಇಲ್ಲಿಗೆ ತರುವುದಕ್ಕಾಗಿ. ಈ ಅವಧಿ ನಿಮ್ಮ ಜೀವನಕ್ಕಾಗಿ. ಶಿವ ನಿಮ್ಮ ದಾರಿಯನ್ನು ಬದಲಾಯಿಸುತ್ತಿದ್ದಾನೆ. ನೀವೀಗ ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳದೇ ಇರಬಹುದು, ಆದರೆ ನಂಬಿಕೆಯಿಡಿ. ಮಹಾಶಿವರಾತ್ರಿಯ ನಂತರ ನೀವು ಹಿಂದಕ್ಕೆ ತಿರುಗಿ ನೋಡಿದಾಗ ಈ ದಿನಗಳನ್ನು ಆಶೀರ್ವಾದ ಎಂದು ಕರೆಯುತ್ತೀರಿ. ಶಿವನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ನಿಮ್ಮ ಮನಸ್ಸಿಗೆ ಶಾಂತಿ, ಹೃದಯಕ್ಕೆ ಧೈರ್ಯ, ಜೀವನಕ್ಕೆ ಸ್ಥಿರತೆ ದೊರಕಲಿ. ನಿಮ್ಮ ಪ್ರತಿಯೊಂದು ಹೆಜ್ಜೆಯೂ ರಕ್ಷಿತವಾಗಿರಲಿ. ನಿಮ್ಮ ದಾರಿ ಬೆಳಕಿನಿಂದ ತುಂಬಿರಲಿ. ಹರ ಹರ ಮಹಾದೇವ. ಧನ್ಯವಾದಗಳು.